ನಮಸ್ಕಾರ ನನ್ನ ಎಲ್ಲ ಭಕ್ತ ಸಮೂಹಕ್ಕೂ. ನಾವು ರೀ ನಿಮ್ dharwad ಮಂದಿ. ನಾವೀಗ ಬಂದಿರೋ ದೇವಾಲಯ ಶ್ರೀ nuggikeri ದೇವಾಲಯ. ಇದು ಧಾರವಾಡದಿಂದ ಸುಮಾರು ಏಳು ಕಿಲೋಮೀಟರ್ ಒಂದು ಅಂತರದಲ್ಲಿದೆ. ಒಂದು ಕಲಘಟಗಿ ರೋಡ್ ಮಾರ್ಗ ಮಧ್ಯದಲ್ಲಿ ಕಾಣಿಸಿಕೊಳ್ಳುವ ಈ ದೇವಾಲಯ ಒಂದು ಕೆರೆಯ ದಡದ ಪಕ್ಕದಲ್ಲಿದೆ. ಇದು ಕೂಡ ನಮ್ಮ ಉತ್ತರ ಕರ್ನಾಟಕದ ಅತ್ಯಂತ ಹಳೆಯ ಮತ್ತು ಪುರಾತನ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯದ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ ಬನ್ನಿ. ನುಗ್ಗಿಕೇರಿ ದೇವಾಲಯದ ಪ್ರವೇಶ ದ್ವಾರದ ಮುಖಾಂತರ ನಾವೀಗ ಹೋಗ್ತಾ ಇದ್ದೇವೆ. ಒಂದು ಈಗ ನೀವು ನೋಡ್ತಾ ಇರಬಹುದು, ಒಂದು ಹಚ್ಚ ಹಸಿರಿನ ಕಾನನನ ಮಧ್ಯೆ ಈ ಒಂದು ರಸ್ತೆ ನುಗ್ಗಿಕೇರಿ ದೇವಸ್ಥಾನವನ್ನ ತಲುಪುತ್ತದೆ. ಅದೇ ರೀತಿ ಈ ಒಂದು ಹನುಮನ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಈ ಒಂದು ಮಾರ್ಗದ ಮೂಲಕ ದರ್ಶನವನ್ನ ಪಡಿತಾರೆ. ನೀವೀಗ ನೋಡ್ತಾ ಇರ್ಬೋದು, ನಾವು ಮಾರ್ಗ ಮಧ್ಯದಲ್ಲಿ ಹೋಗ್ತಾ ಇದ್ದೇವೆ. ಈ ಒಂದು ಹೋಗುವ ಮಾರ್ಗ ಮಧ್ಯದಲ್ಲಿ ಒಂದು ಕೆರೆಯು ಕೂಡ ನಿಮಗೆ ಕಾಣಲು ಸಿಗುತ್ತದೆ. ಈ ಒಂದು ಸುಂದರವಾದ ಕಾನೂನಿನ ಮಧ್ಯೆ ಒಂದು ಕೆರೆಯನ್ನು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ. ಅಷ್ಟೇ ಅಲ್ಲ, ಆ ಕೆರೆಯ ಪಕ್ಕದಲ್ಲಿ ಒಂದು ನುಗ್ಗಿಕೇರಿಯ ಹನುಮನ ದೇವಸ್ಥಾನವನ್ನ ನಿರ್ಮಿಸಲಾಗಿದೆ. ಈ ಕೆರೆಯು ಕೂಡ ಆ ಒಂದು ಹನುಮ ದೇವಸ್ಥಾನಕ್ಕೆ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ ಅಂತ ನಾವು ಕಾಣಬಹುದಾಗಿದೆ. ಅದರ ವಿವರಣೆಯನ್ನ ನಾವು ಮುಂದೆ ನೋಡೋಣ. ಇವಾಗ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇರಬಹುದು ಸುಂದರವಾದ ಕೆರೆಯ ಪರಿಸರವನ್ನ. ಈ ಒಂದು ನುಗ್ಗಿಕೇರಿ ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ ಒಂದು ಹನುಮನ ಒಂದು ಪ್ರತಿಷ್ಠಾಪನೆ ಕೂಡ ಇಲ್ಲಿ ದೇವಾಲಯದಲ್ಲಿ ನಾವು ಕಾಣಬಹುದಾಗಿದೆ. ಅಷ್ಟೇ ಅಲ್ಲ, ಇದರ ಹಳೆಯ ಪೌರಾಣಿಕ ಒಂದು ಕಥೆಯು ಕೂಡ ಇದೆ. ಅದೇ ರೀತಿ ಇದರ ಇತಿಹಾಸವೂ ಕೂಡ ಇದೆ. ಆ ಪೌರಾಣಿಕ ಕಥೆಯಲ್ಲಿ ಬರುವ ಏನು ಪಾತ್ರಧಾರಿಗಳು ಮತ್ತು ಸನ್ನಿವೇಶಗಳು ಏನು ಅಂತ ನಾವು ನೋಡ್ಕೊಂತ ಹೋಗೋಣ. ಅದೇ ರೀತಿ ಇದರ ಇತಿಹಾಸವನ್ನು ನಾವು ಇಂದು ತಿಳಿತಾ ಹೋಗೋಣ. ಬನ್ನಿ ನೋಡೋಣ. ಈ ಒಂದು ದೇವಾಲಯದ ಪೌರಾಣಿಕ ಒಂದು ಕಥೆಯು ತುಂಬಾ ಒಂದು ಅಚ್ಚರಿಯನ್ನ ಮೂಡುತ್ತದೆ. ಯಾಕಂದರೆ ಇಲ್ಲಿ ಹಲವಾರು ಸನ್ನಿವೇಶಗಳು ಮತ್ತು ಪಾತ್ರಧಾರಿಗಳನ್ನ ನಾವು ಕಾಣಬಹುದಾಗಿದೆ. ಪರೀಕ್ಷಿತ ಮಹಾರಾಜರು, ಜಗಮೇಜ ರಾಜ ಮತ್ತು ತಕ್ಷಕ ಎಂಬ ಒಂದು ಹಾವು ಕೂಡ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಹಾಗಾದರೆ ಪರೀಕ್ಷಿತ ಮಹಾರಾಜರ ಬಗ್ಗೆ ನಾವು ನೋಡ್ತಾ ಹೋದ್ರೆ, ಇವರು ಅಭಿಮನ್ಯುನ ಮಗ ಹಾಗೂ ಅರ್ಜುನನ ಮೊಮ್ಮಗನಾಗಿರುತ್ತಾರೆ. ಮತ್ತೆ ಏನು ಆ, ಪರೀಕ್ಷಿತ ಮಹಾರಾಜನಿಗೆ ಜಗಮೇಜ ರಾಜ ಎಂಬ ಮಗನು ಕೂಡ ಇರ್ತಾರೆ. ಇವರು ಕುರುವಂಶದ ರಾಜ್ಯವನ್ನ ಆಳ್ತಾ ಇರ್ತಾರೆ. ಹೀಗೆ ಒಂದು ಏನು ಆಡಳಿತವನ್ನ ಮಾಡ್ತಾ ಇರ್ತಾರೆ. ಅದೇ ತರನಾಗಿ ಒಂದು ತಕ್ಷಕ ಎಂಬ ಹಾವು ಕೂಡ ಇದರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ ಅಂತ ನಾನು ಇವಾಗ ಆಲ್ರೆಡಿ ಹೇಳಿದ್ದೆ ನಿಮಗೆ. ಹಾಗಾದ್ರೆ ತಕ್ಷಕ ಎಂದರೆ ನಮ್ಮ ಹಿಂದೂ ಮಹಾಕಾವ್ಯದ ಮಹಾಭಾರತದ ಪ್ರಕಾರ ನಾಗರಾಜರ ರಾಜ್ಯ ಅಂತ ಒಂದು ಉಲ್ಲೇಖ ನಾವು ನೋಡಬಹುದಾಗಿದೆ. ಒಂದಾನೊಂದು ಕಾಲದಲ್ಲಿ ಪರೀಕ್ಷಿತ ಮಹಾರಾಜರು ಬೇಟೆಯಾಡಲೆಂದು ಕಾಡಿಗೆ ಹೋಗಿರುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಹಸಿವು ಮತ್ತು ಬಾಯಾರಿಕೆ ಆಗಿರುತ್ತದೆ. ಆ ಒಂದು ವೇಳೆಯಲ್ಲಿ ಒಂದು ಮುನಿಯನ್ನ ನೋಡ್ತಾರೆ. ಅವರ ಹತ್ರ ಹೋಗಿ ಹೇಳ್ತಾರೆ. ಆದರೆ ಆ ಒಂದು ಮುನಿಯು ತಪೋನಿರತರಾಗಿದ್ದರಿಂದ ಯಾವುದೇ ಒಂದು ಪ್ರತಿಕ್ರಿಯೆಯನ್ನ ನೀಡುವುದಿಲ್ಲ. ಕೋಪಗೊಂಡಂತ ಪರೀಕ್ಷಿತ ಮಹಾರಾಜರು ಅಲ್ಲೇ ಪಕ್ಕದಲ್ಲಿದ್ದ ಒಂದು ಸತ್ತು ಬಿದ್ದ ಹಾವನ್ನ ಆ ಒಂದು ಋಷಿ ಮುನಿಯ ಒಂದು ಕೊರಳಿಗೆ ಕಟ್ಟಿ ಅಲ್ಲಿಂದ ತೆರಳುತ್ತಾರೆ. ತದನಂತರ ಆ ಒಂದು ಸ್ಥಳಕ್ಕೆ ಏನು ಋಷಿ ಮುನಿಯ ಮಗ ಬರ್ತಾರೆ. ತಂದೆ ಕೊರಳಲ್ಲಿರುವ ಹಾವನ್ನ ಕಂಡು ತುಂಬಾ ಕೋಪಗೊಳ್ತಾರೆ. ಈ ಹಾವನ್ನ ನನ್ನ ತಂದೆಗೆ ಯಾರು ಹಾಕಿದ್ದಾರೋ ಅವರಿಗೆ ತಕ್ಷಕ ಎಂಬ ಹಾವು ಕಚ್ಚಿ ಸಾಯಲಿ ಅಂತ ಶಾಪವನ್ನ ಕೊಡ್ತಾರೆ. ಅದೇ ರೀತಿ ಪರೀಕ್ಷಿತ ಮಹಾರಾಜರು ಹಾವಿನಿಂದ ಕಚ್ಚಿ ಸಾವನ್ನಪ್ಪುತ್ತಾರೆ. ಈ ಒಂದು ಎಲ್ಲ ವಿಷಯವು ಅವರ ಮಗನಾದ ಜಗಮೇಜ ರಾಜನಿಗೆ ತಿಳಿಯುತ್ತದೆ. ತನ್ನ ತಂದೆಯ ಒಂದು ಸಾವಿನ ಒಂದು ವಿಷಯವನ್ನ ಕೇಳಿದಂತ ಜಗಮೇಜ ರಾಜನು ತುಂಬಾ ಕೋಪಿತಗೊಳ್ತಾನೆ. ಭೂಮಂಡಲದಲ್ಲಿ ಎಷ್ಟು ಸರ್ಪಗಳ ಒಂದು ಪ್ರಜಾತಿಗಳಿದಾವೆ, ಆ ಎಲ್ಲ ಪ್ರಜಾತಿಗಳಿಗೂ ಒಂದು ಸರ್ಪಯಾಗ ಶಾಸ್ತ್ರವನ್ನ ಮಾಡ್ತಾನೆ. ಆ ಒಂದು ಸರ್ಪಯಾಗ ಶಾಸ್ತ್ರದಲ್ಲಿ ಎಲ್ಲ ಸರ್ಪಗಳು ಬಂದು ಸಾವನ್ನಪ್ತವೆ. ಅದರಲ್ಲಿ ಒಂದು ಸರ್ಪವು ಆಸ್ತಿಕ ಋಷಿ ಹತ್ರ ಹೋಗಿ ನಮ್ಮನ್ನ ಕಾಪಾಡಿ ಎಂದು ಕೇಳಿಕೊಳ್ಳುತ್ತವೆ. ಅದೇ ರೀತಿಯಾಗಿ ಆಸ್ತಿಕ ಋಷಿ ಮುನಿಯು ಬ್ರಾಹ್ಮಣ ವೇಷಧಾರಿಯಾಗಿ ಒಂದು ಯಜ್ಞಕುಂಡದ ಬಳಿ ಬರ್ತಾರೆ. ಜಗಮೇಜ ರಾಜನಿಗೆ ಕೇಳ್ಕೊಳ್ತಾರೆ, ಬ್ರಾಹ್ಮಣರಿಗೆ ನೀವು ಯಾಗದ ದಕ್ಷಿಣೆಯನ್ನ ಅರ್ಪಿಸದೆ ಯಾಗವನ್ನ ಮುಗಿಸುವಂತಿಲ್ಲ ಅಂತ ಕೇಳಿಕೊಂಡಾಗ ಅವರ ಮಾತಿಗೆ ತತ್ತರಿಸಿದಂತಹ ಜಗಮೇಜ ರಾಜನು ನಿಮಗೆ ಏನು ಬೇಕು ಕೇಳಿಕೊಳ್ಳಿ ಅಂತ ಕೇಳ್ಕೊಂಡಾಗ ತಕ್ಷಣವೇ ಬ್ರಾಹ್ಮಣರು ಈ ಒಂದು ಯಾ ಈ ಒಂದು ಯಾಗವನ್ನ ನೀವು ಇಲ್ಲಿಗೆ ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಜಗಮೇಜ ರಾಜನು ಆ ಒಂದು ಯಾಗವನ್ನ ಅಲ್ಲಿಗೆ ನಿಲ್ಲಿಸ್ತಾರೆ. ಆದರೆ ಜಗಮೇಜ ರಾಜನಿಗೆ ತನ್ನ ತಪ್ಪಿನ ಅರಿವಿನಿಂದ ಸರ್ಪದೋಷ ತನ್ನ ಬೆನ್ನಿಗೆ ಕಾಡ್ತಾ ಇರುತ್ತದೆ. ಇದರಿಂದ ತುಂಬಾ ಪಶ್ಚಾತ್ತಾಪಗೊಂಡಂತಹ ಜಗಮೇಜ ರಾಜನು ತನ್ನ ರಾಜ್ಯದಲ್ಲಿರುವ ಋಷಿ ಮುನಿಯ ಹತ್ರ ಒಂದು ಸಲಹೆಯನ್ನ ಕೇಳ್ತಾರೆ. ಅದೇ ಪ್ರಕಾರವಾಗಿ ಋಷಿ ಮುನಿಯು ಭೂಲೋಕದಲ್ಲಿ ನೀವು ಸುಮಾರು ಐದುನೂರಕ್ಕೂ ಹೆಚ್ಚು ದೇವಾಲಯಗಳನ್ನ ನಿರ್ಮಿಸಬೇಕು, ಇದರಿಂದ ನಿಮ್ಮ ಈ ಒಂದು ಸರ್ಪದೋಷ ಒಂದು ಏನಿದೆ ಅದೆಲ್ಲ ಪಶ್ಚಾತ್ತಾಪವಾಗ್ತದೆ ಅಂತ ಹೇಳ್ತಾರೆ. ಅವರ ಆಜ್ಞೆಯಂತೆ ಜಗಮೇಜ ರಾಜನು ಭೂಲೋಕದಲ್ಲಿ ಸುಮಾರು ಐದುನೂರಕ್ಕೂ ಹೆಚ್ಚು ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾನೆ. ಅದರಲ್ಲಿ ಈಗ ನಾವು ಹೋಗ್ತಾ ಇರುವ ದೇವಾಲಯ ಶ್ರೀ nuggikeri ಆಂಜನೇಯ ದೇವಾಲಯ ಕೂಡ ಒಂದಾಗಿದೆ ಎಂದು ಹೇಳಲು ನಮಗೆ ಹೆಮ್ಮೆ ಅನಿಸುತ್ತದೆ. ತದನಂತರ ಒಂದು ಈ ಒಂದು ದೇವಾಲಯವು ಆಕ್ರಮಣಕಾರರ ಅಕ್ರಮಕ್ಕೆ ಒಳಗಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ದೇವಾಲಯವು ವಿನಾಶನ ಅಂಚಿನಲ್ಲಿದ್ದಾಗ ಈ ಒಂದು ದೇವಾಲಯದಲ್ಲಿರುವ ಹನುಮನ ವಿಗ್ರಹವನ್ನ ತೆಗೆದುಕೊಂಡು ಹೋಗಿ ಪಕ್ಕದ ಒಂದು ಕೆರೆಯಲ್ಲಿ ಬಚ್ಚಿಡಲಾಗುತ್ತದೆ.
ಆ ನಂತರವಾಗಿ ವಿಜಯನಗರದ ರಾಜಗುರುಗಳಾದ ವ್ಯಾಸರಾಯರು ಒಂದು ದಿನ ಕನಸನ್ನ ಕಾಣ್ತಾರೆ. ಆ ಕನಸಿನಲ್ಲಿ ಈ ಕೆರೆಯಲ್ಲಿ ಒಂದು ಹನುಮನ ವಿಗ್ರಹವಿರುವುದಾಗಿ ಅವರಿಗೆ ಕನಸಿನಲ್ಲಿ ಗೋಚರವಾಗುತ್ತದೆ. ಅದೇ ತರನಾಗಿ ಈ ಒಂದು ಕೆರೆಯಿಂದ ಆ ವಿಗ್ರಹವನ್ನ ತೆಗೆದುಕೊಂಡು ಬಂದು ಈ ಒಂದು ದೇವಾಲಯಕ್ಕೆ ವ್ಯಾಸರಾಯರು ಮೂರ್ತಿಯನ್ನ ಪುನಃ ಪ್ರತಿಷ್ಠಾಪನಾ ಮಾಡುತ್ತಾರೆ. ಈಗ ನಾವು ಹೋಗ್ತಾ ಇರೋದು ಶ್ರೀ ನುಗ್ಗಿಕೇರಿ ಹನುಮನ ಒಂದು ದರ್ಶನಕ್ಕೆ. ಅದರ ಮುಖ್ಯ ದ್ವಾರ ಆಯ್ತು. ಈಗ ನಾವು ಈಗ ನೋಡ್ತಾ ಇರ್ಬೋದು, ಹನುಮನ ದೇವಸ್ಥಾನದ ಮಂದಿರದ ಹತ್ತಿರ ನಾವೀಗ ಹೋಗ್ತಾ ಇದ್ದೇವೆ. ತುಂಬಾ ಕಾತುರದಿಂದ ಈ ಒಂದು ಹನುಮನ ದೇವಸ್ಥಾನ ದರ್ಶನವನ್ನ ಮಾಡ್ಬೇಕಂತ ನಾವೀಗ ಹೋಗ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಒಂದು ಮುಖ್ಯ ದ್ವಾರದಲ್ಲಿ ಈ ಒಂದು ನುಗ್ಗಿಕೇರಿ ಹನುಮನ ದೇವಸ್ಥಾನದ ಒಂದು ಏನು ಇತಿಹಾಸ ಇದೆ, ಇದರ ಒಂದು ಏನು ಹಿನ್ನೆಲೆ ಏನು ಅನ್ನೋದನ್ನ ಸುಂದರವಾಗಿ ಒಂದು ಕಲ್ಲಿನ ಕೆತ್ತನೆಯಲ್ಲಿ ಏನು ಮಾಡಲಾಗಿದೆ. ಈ ದೇವಸ್ಥಾನದ ಏನು ಮುಖ್ಯ ದ್ವಾರದ ಮುಂದೆ ಒಂದು ದೀಪಸ್ತಂಭವನ್ನ ನೋಡಬಹುದಾಗಿದೆ. ಈ ದೀಪಸ್ತಂಭವು ಶ್ರೀ ಹನುಮ ಜಯಂತಿಯಂದು ಭಕ್ತರಿಂದ ದೀಪದಿಂದ ಅಲಂಕೃತಗೊಳ್ಳುತ್ತದೆ ಅಂತ ನಾವು ಇಲ್ಲಿ ಹೇಳ್ಬೋದಾಗಿದೆ. ನನ್ನ ಎಲ್ಲ ಭಕ್ತ ಸಮೂಹಕ್ಕೂ ಒಂದು ದೇವಸ್ಥಾನದ ಮುಖ್ಯ ದ್ವಾರದ ಮುಂದೆ ನಾವು ಈಗ ಇದ್ದೇವೆ. ದೇವಸ್ಥಾನದ ಮುಖ್ಯ ದ್ವಾರದ ಮೂಲಕ ನಾವು ಒಂದು ಹನುಮನ ಒಂದು ದೇವಾಲಯಕ್ಕೆ ಪ್ರವೇಶವನ್ನ ಪಡಿತೀವಿ. ಬನ್ನಿ ಹಾಗಾದರೆ, ಜೈ ಹನುಮಾನ್. ಅದೇ ತರನಾಗಿ ಒಂದು ದೇವಸ್ಥಾನದಿಂದ ಏನು ಒಳಗಡೆ ಪ್ರವೇಶ ಆದ ತಕ್ಷಣನೇ ನಮಗೆ ಒಂದು ಅರಳಿ ಮರ ನೋಡಲು ಕಾಣ್ಬೋದಾಗಿದೆ. ಈ ಒಂದು ದೇವಸ್ಥಾನದ ಒಂದು ಸುಂದರವಾದ ಅರಳಿ ಮರವನ್ನ ಕೂಡ ಇಲ್ಲಿ ನಾವು ಕಾಣ್ಬೋದಾಗಿದೆ. ಈ ಒಂದು ವಾಸ್ತುಶಿಲ್ಪವು ತುಂಬಾ ಒಂದು ಒಂದು ಸುಂದರವಾದ ಕೆತ್ತನೆಯಿಂದ ಮೂಡಿಬಂದಿದೆ ಅಂತ ಹೇಳ್ಬೋದಾಗಿದೆ. ಈ ಒಂದು ದೇವಾಲಯದ ಹನುಮಂತನ ವಿಗ್ರಹವು ಸುಮಾರು ಐದು ಅಡಿ ಎತ್ತರವಿದ್ದು ಗ್ರಾನೈಟ್ ಶಿಲೆಯಿಂದ ಕೆತ್ತಲ್ಪಟ್ಟಿದೆ. ಈ ಒಂದು ಹನುಮನ ದೇವರ ಕಣ್ಣುಗಳು ಸಾಲಿಗ್ರಾಮದಿಂದ ಕೂಡಿದ್ದು ಭಕ್ತರ ಎಲ್ಲ ಕಷ್ಟಗಳನ್ನ ನಿವಾರಿಸುವ ಶಕ್ತಿಯನ್ನ ಹೊಂದಿದೆ ಎಂಬ ನಂಬಿಕೆ ಕೂಡ ಇದೆ. ಈಗ ನೀವು ನೋಡ್ತಾ ಇರ್ಬೋದು ಹನುಮನ ಒಂದು ದರ್ಶನವನ್ನ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ. ಈ ಹನುಮನ ಒಂದು ಮಂಗಳಾರತಿಯನ್ನ ನಾವೀಗ ಪಡೆದುಕೊಳ್ತಾ ಇದ್ದೇವೆ. ನಾನು ಇಲ್ಲಿಂದನೇ ನಮ್ಮ ಎಲ್ಲ ಭಕ್ತ ಸಮೂಹಕ್ಕೂ ನೀವೀಗ ವೀಕ್ಷಿಸಿದ್ದು ಈ ಒಂದು ನುಗ್ಗಿಕೇರಿಯ ಹನುಮಂತನ ಒಂದು ದೇವಾಲಯದ ವಿಗ್ರಹವನ್ನ ನಾವೀಗ ವೀಕ್ಷಿಸಿ ಅದರ ದರ್ಶನವನ್ನ ಪಡೆದುಕೊಂಡು ಮುಂದೆ ಹೋಗ್ತಾ ಇದ್ದೇವೆ. ನೋಡೋಣ, ಇಲ್ಲಿ ಸುಮಾರು ಸುಂದರವಾದ ಒಂದು ಕಲಾಕೃತಿ ಮತ್ತು ಅನೇಕ ಸುಂದರ ಕೆತ್ತನೆಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ನಮಗೆ ಇಲ್ಲಿ ಕಾಣ ಸಿಗುವ ಹನುಮಾನ್ ಚಾಲೀಸ್ ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಇಲ್ಲಿ ಬಂದು ಭಕ್ತರು ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಹನುಮಾನ್ ಚಾಲೀಸನ್ನ ಕೂಡ ಪಠಿಸ್ತಾರೆ.
ಅದೇ ತರನಾಗಿ ಇಲ್ಲಿ ಒಂದು ಹನುಮನ ಪ್ರಾರ್ಥನೆ ಮತ್ತು ಗೀತೆಗಳನ್ನು ಕೂಡ ಪ್ರತಿ ಶನಿವಾರ ಸುಮಾರು ಭಕ್ತರು ಬಂದು ಇಲ್ಲಿ ಏನು ಪಠಣೆಯನ್ನ ಮಾಡ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನೆಂದರೆ ಈ ಒಂದು ಹನುಮಂತನ ದೇವಾಲಯಕ್ಕೆ ಬಲಭೀಮ ಎಂದು ಕೂಡ ಕರೆಯುತ್ತಾರೆ. ಅಷ್ಟೇ ಅಲ್ಲ, ಈ ದೇವಾಲಯವು ಪ್ರಶಾಂತ ಹಾಗೂ ಸುಂದರವಾದ ಪರಿಸರಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿ ಬಂದ ಭಕ್ತರು ಅನೇಕ ರೀತಿಯ ಒಂದು ಹರಕೆಯನ್ನ ಕಟ್ಕೊಳ್ತಾರೆ, ಅವರ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳುತ್ತಾರೆ ಎಂಬ ದೃಢವಾದ ನಂಬಿಕೆ ಒಂದು ನಮ್ಮ ಭಕ್ತರಲ್ಲಿದೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಂದು ಹರಕೆಗಳನ್ನ ಕಟ್ಕೊಳ್ತಾರೆ. ತಾವು ಏನು ವ್ಯಾಸಂಗ ಮಾಡುತ್ತಿರುವ ಒಂದು ಶಾಲೆಯಲ್ಲಿ ಉತ್ತೀರ್ಣರಾದ್ರೆ ನಾವು ಬರಿಗಾಲಿನಲ್ಲಿ ಬಂದು ಹನುಮನ ದರ್ಶನಕ್ಕೆ ಪಾತ್ರರಾಗ್ತೀವಿ ಎಂಬ ಒಂದು ದೃಢವಾದ ಒಂದು ಹರಕೆ ಕೂಡ, ಇಷ್ಟಾರ್ಥ ಕೂಡ ಇಲ್ಲಿ ನೆರವೇರ್ತದೆ ಅಂತ ನಾವು ಇಲ್ಲಿ ಹೇಳ್ಬೋದಾಗಿದೆ. ಒಂದು ದೇವಸ್ಥಾನದ ಗರ್ಭಗುಡಿಯ ಹಿಂದುಗಡೆ ಈಗ ನೀವೀಗ ಮೂರ್ತಿಗಳನ್ನ ನೋಡ್ತಾ ಇರ್ಬೋದು. ಹನುಮನ ಮೂರ್ತಿ, ಭೀಮನ ಮೂರ್ತಿ ಮತ್ತು ಮಧ್ವರ ಮಧ್ವಾಚಾರ್ಯರ ಮೂರ್ತಿಯನ್ನ. ಏನು ದ್ವಾಪರ ಯುಗದಲ್ಲಿ ಹನುಮ ತಮ್ಮ ಒಂದು ಅವತಾರವನ್ನ ತಾಳ್ತಾರೆ, ಅದೇ ಒಂದು ತ್ರೇತಾಯುಗದಲ್ಲಿ ಆ, ಹನುಮ ಕೂಡ ಭೀಮನ ಅವತಾರವನ್ನ ತಾಳ್ತಾರೆ. ಅದೇ ತರನಾಗಿ ಕಲಿಯುಗದಲ್ಲಿ ಮಧ್ವಾಚಾರ್ಯರ ಒಂದು ಅವತಾರವನ್ನ ತಾಳ್ತಾರೆ ಅನ್ನುವ ಒಂದು ಒಂದು ಸಂಕೇತದ ಮೂಲಕ ಒಂದು ಸುಂದರವಾದ ಪರಿಕಲ್ಪನೆಯಲ್ಲಿ ಈ ಒಂದು ಕೆತ್ತನೆಯನ್ನ ಈ ದೇವಸ್ಥಾನದಲ್ಲಿ ನಾವೀಗ ಕಾಣ್ಬೋದಾಗಿದೆ. ಈ ಒಂದು ದೇವಸ್ಥಾನದ ಎಡ ಬದಿಯಲ್ಲಿ ಒಂದು ತುಲಾಭಾರವನ್ನು ಕೂಡ ಇಲ್ಲಿ ಒಂದು ಮಾಡಲಾಗುತ್ತದೆ. ಅದೇ ತರನಾಗಿ ಇವಾಗ ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಈ ಒಂದು ದೇವಸ್ಥಾನದ ಪ್ರಸಾದ ನಿಲಯ ತುಂಬಾ ಒಂದು ಉತ್ತಮ ಉತ್ತಮ ಮತ್ತು ಸುಸಜ್ಜಿತ ಒಂದು ಪ್ರಸಾದ ನಿಲಯವನ್ನ ಕೂಡ ಇಲ್ಲಿ ನಾವು ಕಾಣಬಹುದಾಗಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಬಂದಂತ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದವನ್ನ ವಿತರಿಸಲಾಗುತ್ತದೆ. ಈ ಒಂದು ದೇವಸ್ಥಾನದಲ್ಲಿ ಮತ್ತೊಂದು ಒಂದು ಮೂರ್ತಿಯನ್ನ ನಾವಿಲ್ಲಿ ನೋಡಬಹುದಾಗಿದೆ. ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಪ್ರಸಿದ್ಧದು. ಈ ಲಕ್ಷ್ಮೀ ಸತ್ಯನಾರಾಯಣ ಮೂರ್ತಿಯನ್ನು ಕೂಡ ಇಲ್ಲಿ ಸುಂದರವಾಗಿ ಕೆತ್ತನೆಯನ್ನ ಮಾಡಲಾಗಿದೆ. ಒಂದು ಸುಂದರವಾದ ಕೆತ್ತನೆಯ ಒಂದು ಲಕ್ಷ್ಮೀ ಸತ್ಯನಾರಾಯಣ ಮೂರ್ತಿಯನ್ನು ಕೂಡ ನಾವು ಈ ದೇವಸ್ಥಾನದಲ್ಲಿ ಕಾಣಬಹುದಾಗಿದೆ. ಒಂದು ಸುಂದರವಾದ ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು ಅನ್ನುವ ಹಾಗೆ ಒಂದು ಚಿತ್ರವನ್ನು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ಅದೇ ತರನಾಗಿ ಒಂದು ಏನು ಹನುಮನ ಒಂದು ಉತ್ತಮವಾದ ಒಂದು ಛಾಯಾಚಿತ್ರವನ್ನು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ. ಈ ದೇವಸ್ಥಾನದಲ್ಲಿ ಇನ್ನೊಂದು ಪ್ರಮುಖವಾದಂತದ್ದನ್ನ ನಾವು ಇಲ್ಲಿ ನೋಡಬಹುದಾದ ಹೋಮ. ಎಲ್ಲ ಭಕ್ತಾದಿಗಳು ಬಂದು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನ, ಬಯಕೆಗಳನ್ನ ಇಲ್ಲಿ ಹೋಮವನ್ನ ಕೂಡ ಮಾಡಲಾಗುತ್ತದೆ ದೇವಸ್ಥಾನದ ವತಿಯಿಂದ. ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೋಮದ ಹೋಮದ ಒಂದು ದೃಶ್ಯವನ್ನು ನಾವೀಗ ನೋಡ್ತಾ ಇದ್ದೀವಿ.
ಅದೇ ತರನಾಗಿ ನೀವು ಇಲ್ಲಿ ಒಂದು ಸುಂದರ ಕಲಾಕೃತಿಯನ್ನ ನೋಡ್ಬೋದಾಗಿದೆ. ಏನು ಹನುಮನು ಸಂಜೀವಿನಿ ಪರ್ವತವನ್ನ ಎತ್ಕೊಂಡು ಹೋಗುವ ಒಂದು ಸುಂದರವಾದ ಛಾಯಾಚಿತ್ರ ಚಿತ್ರವನ್ನ ಕೂಡ ಇಲ್ಲಿ ನಿರ್ಮಿಸಲಾಗಿದೆ. ನಾವೀಗ ಈ ದೇವಸ್ಥಾನದ ಅರ್ಚಕರು ಶ್ರೀ ಶ್ರೀನಿವಾಸ ಅರ್ಚಕರ ಹತ್ರ ಇದ್ದೇವೆ. ನಿಮಗೆ ನಮಸ್ಕಾರ.
ನಮಸ್ಕಾರ.
ಒಂದು ಈ ಒಂದು ದೇವಸ್ಥಾನದ ಬಗ್ಗೆ ನಾವು ಈಗ ಕುತೂಹಲದಿಂದ ಅವರ ಹತ್ರ ಮಾತನಾಡಿಸಲು ಹೊರಟಿದ್ದೇವೆ. ಒಂದು ಆ, ನಿಮ್ಮ ಪ್ರಕಾರ ಈ ದೇವಸ್ಥಾನದ ಒಂದು ಇತಿಹಾಸದ ಬಗ್ಗೆ ಯಾವ ತರ ಇದೆ?
ಇತಿಹಾಸ ದೇಸಾಯಿ ಮನೆತನದ ಪ್ರಕಾರ ಇದು ಜನಮೇಜಯ ಇದ್ರೊಳಗ ಇದು ಆಯ್ತು, ಉದ್ಭವ ಆಗಿದ್ದು ಹನುಮಂತ ದೇವರು.
ಹಾ, ಹನುಮಂತ.
ಇದು ಮಳೆ ಇದ್ರೊಳಗ ನುಗ್ಗಿ ಬಂದು nuggikeri ಅಂತ ಹೇಳಿ ಹೆಸರು ಬಂತು.
ಹಾ, ಓಕೆ, ಮಳೆಯಿಂದ ನುಗ್ಗಿ ಬಂದಿದೆ.
ನುಗ್ಗಿ ಬಂದು ಫ್ಲಡ್ ಇದ್ರೊಳಗ ಬಂದು nuggikeri ಬಂತು.
ಹಾ ಹಾ ಹಾ
ಇದು ಇಲ್ಲಿ nuggikeri ಒಳಗೆ ಸಿಕ್ಕದ್ರಿಂದ ಇದಕ್ಕೆ nuggikeri ಹನುಮಪ್ಪ ಅಂತ ಹೇಳಿ ಹೆಸರು ಬಂತು.
ಹಾ ಓಕೆ.
ಒಂದ್ ಅದ್ರೊಳಗೆ ಇದ್ರೊಳಗೆ ಬಂದು ಅದನ್ನ ನಮ್ಮ ಕೃಷ್ಣ ವ್ಯಾಸರಾಜರು ಅಂತಿದ್ರು.
ಹಾ
ಆ ವ್ಯಾಸರಾಜರು ಇದನ್ನ ಪ್ರತಿಷ್ಠಾಪನೆ ಮಾಡಿದ್ರು.
ಹಾ
ಯಂತ್ರೋದ್ಧಾರಕ ಹನುಮಂತ ದೇವರು ಎಲ್ಲಿ ಪ್ರತಿಷ್ಠಾಪ ಮಾಡ್ಯಾರ, ಯಾವ ಗುರುಗಳು ಮಾಡ್ಯಾರ, ಇದನ್ನು ಅದನ್ನೇ ಮಾಡ್ಯಾರ.
ಹ್ಮ್
ಯಲಗೂರೇಶ್ವರರು ಅವರೇ ಮಾಡ್ಯಾರ. ತುಳಸಿಗೆರೆ ಪ್ರಸಿದ್ಧವಾದ ಹನುಮ ದೇವಸ್ಥಾನ ಎಲ್ಲರೂ ಪ್ರತಿಷ್ಠಾಪನೆ ಮಾಡಿ ವ್ಯಾಸರಾಜರು ಅವ್ರ ಗುರುಗಳ ಪ್ರತಿಷ್ಠಾಪನೆ ಮಾಡಿದ್ದು ಎಲ್ಲೆಲ್ಲ ಅಲ್ಲೆಲ್ಲ ಪ್ರಸಿದ್ಧ ಪಡೆದಾನ ಹನುಮಂತ.
ಓಕೆ. ಹ್ಮ್ ಹಾ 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 ವ್ಯಾಸರಾಯರು ಸುಮಾರು ಒಂದು ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ.
ಕುರುಬಗಟ್ಟೆ ಆಯ್ತು, ಇದಾಯ್ತು, ಎಲ್ಲ ವ್ಯಾಸರಾಜ ಪ್ರತಿಷ್ಠಾಪನೆ. ಹಾ, ಏಳ್ನೂರ ಮೂವತ್ತೆರಡು ಮೂವತ್ತೆರಡು
ಏಳ್ನೂರ ಮೂವತ್ತೆರಡು. ಹಾ, ಅಂದ್ರೆ ಸುಮಾರು ಇದು ಹಳೆ ದಶಕ, ತುಂಬಾ ದಶಕಗಳ ಹಿಂದಿಂದ ದೇವಸ್ಥಾನ.
ಇದು ನಾಲ್ಕುನೂರು ವರ್ಷ ಅಥವಾ ಐದ್ನೂರು ವರ್ಷ ಅಂತ ಹೇಳ್ತಾರೆ.
ಹಾ
ಕೃಷ್ಣದೇವರಾಯ ಕಾಲದೊಳಗೆ ಬಂದದ್ದು ಇದು. ವ್ಯಾಸರಾಜರ ಆ ಕಾಲದೊಳಗೆ ಇದ್ರು.
ಹಾ ಹಾ
ಸಾಕಷ್ಟು ಅವನ ದೋಷಗಳನ್ನು ಅವ್ರು ಪರಿಹಾರ ಮಾಡ್ಯಾರ ಆ ಕಾಲಕ್ಕೆ.
ಹ್ಮ್ ಹ್ಮ್
ಕೃಷ್ಣದೇವರಾಯ ಕಾಲದೊಳಗಿದ್ದಾಗ ಅವರು ಆ ರಾಜ್ಯಕ್ಕೆ ಬಂದಂತ ಕುತ್ತು ಅಥವಾ ಆ ರಾಜ್ಯಕ್ಕೆ ಬಂದಂತ ಕುತ್ತುಗಳನ್ನು ಪರಿಹಾರ ಮಾಡಿದ್ದಾರೆ.
ಹಾ ಓಕೆ ಓಕೆ.
ಹ್ಮ್
ಮತ್ತೀಗ ಈ ದೇವಸ್ಥಾನನ ನಮ್ಮ ದೇಸಾಯಿ ಕುಟುಂಬದವರು ಎಲ್ಲ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಯಾವ ತರ ನೆಂಟ್ರಿ ದೇವಸ್ಥಾನಕ್ಕ? ಯಾವ ತರ ಈಗ?
ಅದು ದೇಸಾಯಿ ಮಾಡಿದ್ರೆ ಸಿಗ್ತದ. ಅದು ಭೂಮಿಯೆಲ್ಲ ಅವ್ರ ಇದ್ರೊಳಗೆ ಸುಪರ್ದಿಯೊಳಗೆ ಇತ್ತು, ಅದು ಅವ್ರಿಗೆ ಸಿಕ್ತಿದ್ದೆ.
ಹಾ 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 ಓಕೆ.
ಹಾ, ಆ ರೀತಿ ನಾವು ಕತೆ ಕೇಳಲ್ಪಟ್ಟಿವಿ.
ಹಾ ಹಾ
ಅಂತ ಅನುಚಾನವಾಗಿ ಬಂದದ್ದು ಯಾವಾಗ ಬಂದದ್ದು, ಅವ್ರ ಎನ್ಸಿಸ್ಟರ್ದಿಂದ ಬಂದಿದ್ದಿರ್ತದಲ್ಲ ಪುರಾತನದಿಂದ.
ಹಾ ಹಾ
ಅವಾಗ ಅವರು ಇದ್ರೊಳಗೆ ಬಂದದ್ದು, ಅವರಿಂದ ಎಲ್ಲ ಭೂಮಿ ಇದನ್ನ ಇದು ಮಾಡಿದ್ರು.
ಮತ್ತಿಲ್ಲಿ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ಹೆಂಗ್ ನಡೀತಾವ್ರಿ ದೈನಂದಿನವಾಗಿ?
ದೈನಂದಿನ ಪಂಚಾಮೃತ ಅಭಿಷೇಕ ನಡೀತದ, ಆ ಕುಂಕುಮ ಪೂಜೆ ನಡೆಸ್ತ, ಬೆಣ್ಣೆ ಪೂಜೆ ನಡೆಸ್ತ.
ಹಾ
ಸಾಕಷ್ಟು ಮಂದಿ ಅದ್ರ ಬಗ್ಗೆ ಅನುಭವನೂ ಕೊಡ್ತಾರೆ. ಸಾಕಷ್ಟು ಮಂದಿ ಎಲ್ಲೋ ಒಂದು ಅವ್ರು ತಮಗೇನು ಅನುಭವ ಆಗಿದ್ರು ಹೇಳ್ತಾರ.
ಹ್ಮ್ ಹ್ಮ್
ಹನುಮಂತ ದೇವರಿಗೆ ನೀವು ಎಲ್ಲೇ ಹೋಗ್ರಿ ಅದು ಅನುಭವ ಆಗೇ.
ಹೌದು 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 ಹೌದು.
ಯಾವುದೇ ಒಂದು ಸಾತ್ವಿಕ ವ್ಯಕ್ತಿನ ಪೂಜಾ ಮಾಡೋದ್ರಿಂದ ಅಥವಾ ಸಾತ್ವಿಕ ದೇವ್ರ ಪೂಜಾ ಮಾಡೋದ್ರಿಂದ ಸಾತ್ವಿಕವಾದ ಗುಣಗಳು ಬೆಳೀತಾವ.
ಹಾ ಹ್ಮ್ ಖಂಡಿತ ಹೌದು.
ಇದು ಒಂದಿದು.
ಹಾ ಮತ್ತ ಇಲ್ಲಿ ಬರೋ ಭಕ್ತಾದಿಗಳು ಇಷ್ಟಾರ್ಥಗಳೆಲ್ಲ ನೆರವೇರಿತಾವಂತ ನಾವು ಆಲ್ರೆಡಿ ಕೇಳೇವ್ರಿ ಈಗ.
ಹಾ, ಬಹಳ ನೆರವೇರುತ್ತೆ.
ಹೌದು ಹೌದು.
ಹ್ಮ್
ಮತ್ತೆ ಇಲ್ಲಿ ಹನುಮ ಜಯಂತಿ ದಿವಸ ಒಂದು ಜಾತ್ರಾ ಮಹೋತ್ಸವ ಕೂಡ ನೆರವೇರಿಸ್ತಾರೆ ಅವತ್ತು.
ಹೌದು, ಅವಾಗ ಐವತ್ತು ಐವತ್ ಸಾವಿರದಿಂದ ಒಂದ್ ಲಕ್ಷ ತನಕ ಜನ ಇರ್ತಾರೆ ಸುಮಾರು ಅಂತ.
ಹ್ಮ್ ಐವತ್ತು ಸಾವಿರ. ಹ್ಮ್
We are not counting, it is not possible.
Okay.
ಅದೇನದ ಅಷ್ಟಿರ್ಬೋದು ಅನ್ನೋದು ಒಂದು ಅಂದಾಜು ಅಷ್ಟೇ, ಜಾಸ್ತಿನೂ ಇರ್ಬೋದು.
ಅಷ್ಟು ಇರ್ಬೋದು, ಅದಕ್ಕಿಂತ ಜಾಸ್ತಿನೂ ಇರ್ಬೋದು. ಹೌದು ಹೌದು.
That may be possible.
Yes yes okay. ಮತ್ತೆ ಇಲ್ಲಿ ಪ್ರಸಾದ ಕೂಡ ಕೊಡ್ತಾರೆ ಶನಿವಾರಕ್ಕೊಮ್ಮೆ ಪ್ರಸಾದ.
ಪ್ರಸಾದ ಶನಿವಾರಕ್ಕೊಮ್ಮೆ ಇರ್ತದೆ. ಶನಿವಾರಕ್ಕೊಮ್ಮೆ ಹನ್ನೆರಡರಿಂದ ಎರಡು ಎಲ್ಲಿ ತನಕ ಒಂದು ಲಿಮಿಟೇಷನ್ ಮಾಡಿರ್ತಾರ, ಆ ಲಿಮಿಟೇಷನ್ ಆದ ಕೂಡ ಬಂದಾಗ್ತದೆ.
ಹಾ ಹಾ
ಹ್ಮ್ ಅದು ಪ್ರಸಾದ ಇರ್ತದ.
ಹಾ
ಒಂದ್ ಕೆಜಿ ಗಟ್ಟಲೆ ಮಾಡಿರ್ತಾರ ಅವ್ರು.
ಹಾ
ಇಷ್ಟು ಮಂದಿ ಬರ್ಬೋದು, ಹೆಚ್ಚಿಗೆ ಆದ್ರೆ ಸ್ವಲ್ಪ ಟೈಮಿಂಗ್ ಹೆಚ್ಚು ಕಡಿಮೆ ಹೆಚ್ಚು ಆಗ್ಬೋದು.
ಮತ್ತೆ ಓಕೆ. ಮತ್ತೆ ಶನಿವಾರ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ.
ಡೈಲಿ ಮಾಡಿಸಿ ಡೈಲಿ ನಡೆಸ್ತಾರೆ. ನಮ್ದು ಏನದ, ಒಂದ್ ವೇಳೆ ಭಕ್ತರು ಅವತ್ತಿಂದ ಅವತ್ತು ಉದಯಾಸ್ತಮಾನ ಸೇವೆ ಎಲ್ಲ ಮಾಡಿಸಿದ್ರಂದ್ರ ಅವತ್ತೇ ಎಲ್ಲ ಸೇವೆ ಮಾಡ್ತಾರೆ.
ಹಾ ಹ್ಮ್ ಓಕೆ.
ಮತ್ತೆ ಶನಿವಾರನು ಯೂಶಲಿ ಅದು ಯಾರೇ ಮಾಡಿಸ್ಲಿ ಬಿಟ್ಟು ನಾವು ಮಾಡ್ತೀವಿ. ಶನಿವಾರ ಅಂತೂ ಸಾಕಷ್ಟು ಮಂದಿ ಮಾಡಿಸಿ ಮಾಡಿಸ್ತಾರ.
ಹಾ.
ಇಲ್ಲಿ ಜನನೇ ಬಿಡಿ ನೋಡಿದ್ರೆ ಗೊತ್ತಾಗ್ತದ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ಜನ ಬರ್ಬೋದು ಅಂತ ಒಂದು ಅಂದಾಜು.
ಹಾ ಹಾ ಹ್ಮ್ ಓಕೆ.
ಹ್ಮ್ ಯಾಕಂದ್ರೆ ಅಷ್ಟು ಗದ್ದಲ ಇರ್ತದೆ, ಜಾಗ ಇರುವುದಿಲ್ಲ ನಮಗೆ, ಪುರ್ಸೊತ್ತು ಇರೋದಿಲ್ಲ.
ಹಾ ಹಾ
ಏ, ಮುಂದ್ ಸರಿ ಮುಂದ್ ಸರಿ ಈ ಒಂದ್ ಮಾತು ಅಂತಿರ್ತೀವಿ ಅವಾಗ.
ಹಾ ಹಾ ಹೌದು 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 ಹೌದು.
ಹಾ ಹಾ, ಬಹಳ ಜನ.
ಶನಿವಾರ ದಿವಸ ಅಂತೂ ಬಹಳ ಜನ ಇರ್ತಾರೆ. ನಾವು ಸುಮಾರು ಸರಿ ಬಂದು ಹೋಗಿದ್ದೀವಿ ಈ ದೇವಸ್ಥಾನಕ್ಕೆ.
ಅದೇ ಅದೇ. ಹಾ,
ಓಕೆ, ತುಂಬಾ ಧನ್ಯವಾದಗಳು ನಿಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ.
ಓಕೆ ಸರ್, ಓಕೆ ಓಕೆ.
ನೀವೀಗ ಕೇಳಿದ್ರಿ, ಈ ಒಂದು ದೇವಸ್ಥಾನದ ಅರ್ಚಕರು ಶ್ರೀ ಶ್ರೀನಿವಾಸ ಶಾಸ್ತ್ರಿ ಅರ್ಚಕರು ನಮ್ಮ ಜೊತೆ ಮಾತನಾಡಿದ್ರು. ಈ ಒಂದು ಇತಿಹಾಸದ ಮತ್ತು ಈ ಒಂದು ದೇವಾಲಯದ ಪುರಾತನದ ಬಗ್ಗೆ ಅವರು ಕೂಡ ಹೇಳ್ಕೊಂಡ್ರು. ಈ ಒಂದು ದೇವಸ್ಥಾನದ ಪುರಾತನದ ಬಗ್ಗೆ ಅವರು ಹೇಳಿದ್ದು, ಈ ಒಂದು ದೇವಸ್ಥಾನ ತುಂಬಾ ಹಳೆಯ ದೇವಸ್ಥಾನವಾಗಿರುತ್ತೆ. ಈ ಒಂದು ದೇವಸ್ಥಾನದ ಪ್ರಮುಖವಾಗಿ ಇಲ್ಲಿ ದೇಸಾಯದ ಕುಟುಂಬದ ಒಂದು ಜಮೀನಿರುತ್ತೆ. ಆವಾಗ ನೀರು ನುಗ್ಗಿಕೊಂಡು ಬಂದಾಗ ಇದನ್ನ nuggikeri ಎಂದು ಕರೆಯುತ್ತಾರೆ ಅಂತ ಅವ್ರು ಹೇಳಿದ್ರು. ಅದೇ ತರನಾಗಿ ತುಂಬಾ ದಶಕದಿಂದ ಏನು ದೇಸಾಯಿ ಕುಟುಂಬ ಈ ಒಂದು ಎಲ್ಲ ದೇವಸ್ಥಾನದ ಒಂದು ಮೇಲುಸ್ತುವಾರಿಯನ್ನ ನಡೆಸ್ಕೊಂಡು ಅಚ್ಚುಕಟ್ಟಾಗಿ ಬರ್ತಾ ಇದೆ. ಅದು ನಮ್ಮ ಎಲ್ಲ ಧಾರವಾಡದ ಒಂದು ಭಕ್ತರಿಗೆ ಹೆಮ್ಮೆಯ ವಿಚಾರ ಅಂತ ನಾವೀಗ ಹೇಳ್ಬೋದಾಗಿದೆ. ನಮಸ್ಕಾರ ನನ್ನ ಎಲ್ಲ ಭಕ್ತ ಸಮೂಹಕ್ಕೂ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ನುಗ್ಗಿಕೇರಿಯ ಒಂದು ಹನುಮನ ದರ್ಶನವನ್ನ ನೀವೆಲ್ಲರೂ ಪಡೆದಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಅಷ್ಟೇ ಅಲ್ಲ, ಈ ಒಂದು ದೇವಸ್ಥಾನದ ಇತಿಹಾಸ ಮತ್ತು ಪೌರಾಣಿಕ ಕಥೆಯೂ ಕೂಡ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೇನೆ. ಈ ಒಂದು video ನಿಮಗೆ ಇಷ್ಟವಾಗಿದೆ ಅಂತ ನಾನು ಅನ್ಕೊಂಡು, ಈ ಒಂದು ವಿಡಿಯೋಕ್ಕೆ ನೀವು ಏನಾದರೂ ಒಂದು ಇದರ ಬಗ್ಗೆ ಹೇಳ್ಬೇಕಂದ್ರೆ ದಯಮಾಡಿ ಕಮೆಂಟ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ತಪ್ಪದೇ ಒಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಕ್ಷಣೆಯನ್ನ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ನಾವೀಗ ಈ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳನ್ನ ಮಾತನಾಡಿಸಲು ಹೋಗೋಣ. ನಮಸ್ಕಾರ ನಿಮಗೆ, ತಮ್ಮ ಹೆಸರು?
ನಮಸ್ಕಾರ. ಸಾಗರ್ ಜೋಶಿ ಅಂತ.
ಸಾಗರ್ ಜೋಶಿ. ಸಾಗರ್ ಜೋಶಿ ಎಂಬ ಭಕ್ತರು ನಮ್ಮ ಜೊತೆ ಇದ್ದಾರೆ. ನೀವೀಗ ಈ ದೇವಸ್ಥಾನಕ್ಕೆ ಬರಾಗತ್ತೆ ಎಷ್ಟು ವರ್ಷ ಆತ್ರಿ?
ಆಲ್ಮೋಸ್ಟ್ ಸಣ್ಣವರಿದ್ದಾಗಿಂದನೂ ಬರತ್ತೇವ್ರಿ ನಾವು.
ಸಣ್ಣವರಿಂದ ಈ ದೇವಸ್ಥಾನಕ್ಕೆ ನೀವು ಬರಾಕತ್ತೀರಿ.
ಬರತ್ತೇವೆ ಬರತ್ತೇವೆ.
ಹೆಂಗ ಅನಸ್ತೈತ್ರಿ ನಿಮಗೆ ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ?
ಇಲ್ಲಿ ಬರುದ ಸ್ವಲ್ಪ ಮನಃಶಾಂತಿ ಸಲುವಾಗಿ.
ಓಕೆ, ನಿಮ್ಮ ಮನುಷ್ಯ.
ಒಂದ ವರ್ಡ್ ಒಳಗೆ ಹೇಳ್ಬೇಕಂತಂದ್ರೆ ಮನಃಶಾಂತಿ ಸಲುವಾಗಿ ಬರ್ಬೇಕು ಅಷ್ಟೇ, ಬಿಟ್ರೆ ಮತ್ತೇನು ಇಲ್ಲ.
ಓಕೆ ಓಕೆ ಆಂಜನೇಯ ಸ್ವಾಮಿ ನಿಮಗೆ ಮನಃಶಾಂತಿಯನ್ನ ಇಲ್ಲಿ ಕರುಣಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಅಷ್ಟೇ ಅಷ್ಟೇ, ನಿಜ ನಿಜ ಹೌದು.
ಮತ್ತೆ ಈ ದೇವಸ್ಥಾನದ ಇತಿಹಾಸ ಏನಾದ್ರು ನಿಮಗೆ ಗೊತ್ತೇನ್ರಿ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅಷ್ಟೊಂದೇನು ತಿಳ್ಕೊಂಡಿಲ್ಲ ನಾನು ಅದ್ರ ಬಗ್ಗೆ.
ಅಷ್ಟ. ಓಕೆ ಓಕೆ ಹ್ಮ್
ಆದ್ರೆ ಏನೈತಿ, ನಾವು ಹುಟ್ದಾಗಿಂದನೂ ಏನೈತಲ್ಲ, ಇಲ್ಲಿ ನಮ್ಮ ಪೇರೆಂಟ್ಸ್ ಆಗ್ಲಿ, ಲೈಕ್ ನಮ್ಮ ಫ್ರೆಂಡ್ಸ್ ಆಗ್ಲಿ, ಎಲ್ಲಾರು ನಾವು ಬರ್ತಾನೆ ಅದೇವಿ.
ಹಾ ಓಕೆ
ಆದ್ರ ಇದ್ರ ಬಗ್ಗೆ ಅಷ್ಟೊಂದು ಹಿಂದಿನ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ.
ಹ್ಮ್ ಹಿಂದಿನ ಬಟ್ ನೀವು ಚಿಕ್ಕವನಿದ್ದಾಗ್ಲಿಂದನೂ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀರಿ.
ಹೌದ್ರಿ ಹೌದು.
ನಿಮಗೆ ಇನ್ನು ಏನು ಇಲ್ಲಿ ಇಷ್ಟಾರ್ಥಗಳು ಎಲ್ಲ ಇದಾಗಿದಾವ್ರಿ? ನೀವು ಹರಕೆಗಳನ್ನ ಕಟ್ಕೊಂಡಿರ್ತೀರಲ್ಲ.
ಹಾ ರೀ ಹಾ ರೀ ಹಾ ರೀ, ಎಲ್ಲ ಆಗಿದೆ ಆಗಿದೆ ಆಗಿದೆ. ಆಕ್ಚುಲಿ ಏನಪ್ಪಾ ಅಂತಂದ್ರೆ, ಯಾವ್ದೋ ಒಂದ್ ಏನೋ ನಾವು ಕೇಳ್ಕೊಂಡ್ವಪ್ಪ ಅಂತಂದ್ರ ಅದ್ರ ತಕ್ಕಂಗ ನಾವು ವರ್ಕ್ ಮಾಡಿದ್ವಿ ಅಂತಂದ್ರ ತಾನ ಆಗ್ತಾ ಆಗ್ತೈತಿ.
ಹ್ಮ್ ಹ್ಮ್ ಓಕೆ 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 ಹಾ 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 ಎಸ್ ಓಕೆ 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 ನಿಜ.
ಅದ್ರ ನಮ್ದು ಭಕ್ತಿ ಇರ್ಬೇಕಷ್ಟ. ಇದ್ರ ಇದ್ರ ಮೂಲಕ ಭಕ್ತಿ ಮತ್ತು ವರ್ಕ್ ಇತ್ತಪ್ಪ ಅಂತಂದ್ರ ತಾನ ಆಗ್ತೈತಿ. ನಿಜ ಆಗ್ತದೆ.
ಅದೇ ಆ, ನೀವು ಇಲ್ಲಿ ಇಷ್ಟಾರ್ಥಗಳನ್ನ ಈ ಈ ಹನುಮ ನಿಮ್ಗೆ ಈಡೇರಿಸಿದಾನ್ರಿ.
ಇರಿ.
ಅಂದ್ರೆ ನಿಮ್ಮ ನಿಮ್ಮ ಕೆಲಸ ಮತ್ತೆ ಅವರ ಒಂದು ಏನು ಕರುಣೆ ಎರಡು ಇರಬೇಕ್ರಿ.
ಹೌದೌದು, ಕರುಣೆ, ಎಸ್ ಎಸ್ ಆಗೈತೆ. ಹೌದೌದು, ಎರಡು ಇದ್ದಾಗನ ನಾವ್ ಒಂದ್ ಯಾವ್ದೋ ಒಂದ್ ವರ್ಕ್ ನಾವು ಬೇಡ್ಕೊಂಡಾಗ್ಲಿ, ಏನೋ ಕೇಳ್ಕೊಂಡಾಗ್ಲಿ ಅದ್ ಆಗ್ತದೆ.
ಹೌದು. ಹಾ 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 ಓಕೆ, ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈ ಸುಂದರವಾದ ಪರಿಸರದ ಮಧ್ಯೆ ಈ ಹನುಮಾನ ದೇವಸ್ಥಾನ ಐತಿ, ನಿಮ್ಮ ಇಲ್ಲಿ ಮನಶಾಂತಿಗೆ ಬರ್ತೀರಿ ಅಂತ ಹೇಳ್ತೀರಿ.
ಇಲ್ಲಿ ಆಕ್ಚು ಆಕ್ಚುಲಿ ಎಲ್ಲಿಪ್ಪ ಅಂತಂದ್ರ ಬೆಂಗ್ ಎಲ್ಲೆಲ್ಲೆಲ್ಲಿಂದನೂ ಬರ್ತಾರೆ ಇಲ್ಲಿ, ಎಲ್ಲೆಲ್ಲಿಂದನೂ ಬರ್ತಾರೆ.
ಹೌದ್ ಹೌದು ಹಾ
ಸೊ ಈ Hubli ಗೆ ಬಾಳ ದೂರ ಇಲ್ಲ ಅಂದ್ರೂನು Hubli ಜನ ಶನಿವಾರಕ್ಕೊಮ್ಮೆ ಇಲ್ಲಿ ಬಂದ್ ಹೋಗ್ತಾರೆ.
ಹಾ ಹಾ ಹಾ
ಯಾಕಪ್ಪ ಅಂತಂದ್ರ ಅಷ್ಟ್ ರಶ್ ಇದ್ರೂನು ಸಹ ಬಂದ್ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರ ಅಷ್ಟ್ ರಶ್ ಇದ್ರೂನು ಅಷ್ಟ್ ಮನಃಶಾಂತಿ ಸಿಗ್ತೈತಿ ಇಲ್ಲಿ.
ಓಕೆ ಓಕೆ ಹಾ ಹ್ಮ್
ಸೊ ಯಾರೇ ಏನೇ ಆಗ್ಲಿ, ಹೊಸ ಜನ ಆಗ್ಲಿ, ಹಳೆ ಜನ ಆಗ್ಲಿ, ಯಾರೇ ಏನೇ ಇದ್ರೂನು ಇಲ್ಲಿ ಬರ್ಲಿ ಅಂತ ನಾನು ಬೇಡ್ಕೊತೇನೆ ನಾನು.
ಹೌದು.
ಆಮೇಲೆ ಯಾರೇ ಆಗ್ಲಿ ಇಲ್ಲಿ ನಾವು ಎಲ್ ಇವಾಗ ನೋಡ್ರಿ, ಇವತ್ ಇವತ್ ಏನು ಇಲ್ಲ, ಇವತ್ ಶನಿವಾರ ಅಲ್ಲ ಅಂದ್ರೂನು ಇವತ್ ಭಕ್ತಾದಿಗಳು ಇರ್ತಾರೆ, ದಿನಾನು ಇರ್ತಾರೆ ಇಲ್ಲಿ.
ಹಾ ಹೌದು. ಹಾ.
ಸೊ ಜಸ್ಟ್ because of ಯಾಕಪ್ಪ ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ.
ಅಂದ್ರೆ ಇಲ್ಲಿ ಮಾಮೂಲಾಗಿ ಭಕ್ತಾದಿಗಳು ಇದ್ದೇ ಇರ್ತಾರೆ ಯಾವಾಗ್ಲೂ, ಎನಿ ಟೈಮ್.
ವಾತಾವರಣ ಚಲೋ ಐತಿ ಇಲ್ಲಿ.
ಶನಿವಾರ ಮಾತ್ರ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಬರ್ತಾರೆ.
ಹೌದೌದು ಹೌದು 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 ಹೌದು.
ಓಕೆ, ಭಕ್ತ ಸಾಗರನ ಬರ್ತೈತೆ ಅಂತ ಹೇಳ್ಬೋದ್ರಿ ಶನಿವಾರ.
ಬರ್ತದ ಬರ್ತದ ಬರ್ತದ. ನೀವು ಶನಿವಾರ ಬಂದ್ರಂತಂದ್ರ ಮುಗಿದ್ ಹೋತು, ನಿಮಗ್ ಜಾಗ ಸಿಗಂಗಿಲ್ಲ ಹೋಗಾಕ.
ಹಾ ಓಕೆ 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 ತುಂಬಾ ಧನ್ಯವಾದಗಳು ನಿಮ್ಗೆ ಮಾತಾಡಿದ್ದಕ್ಕೆ.
ಹೌದು. Thank you, thank you, thank you, thank you, thank you.